ದಯವಿ ಬಿಸಿಲಿದ್ರು ಕೂಡ ಬಂದು ಕುರಿತಿಯಲ್ಲಿ ಕೂಡಬೇಕು ಬಿಸಿಲಲ್ಲಿ ನಾವು ಬಿಡುಗಡೆ ಮಾಡಿದ್ದೇವೆ ಬಿಸಿಲಿದ್ದು ಕೇಳಿ ಹೇಳಿ ಎರಡನೇ ನೀವು ಪಡೆದ್ರೆ ಹೋರಾಡಕ್ಕೆ ಅರ್ಥ ಇಲ್ಲ ದಯವಿಟ್ಟು ಕೂಡ ಬಿಸಿಲಲ್ಲಿ ಬಂದು ಏನು ಆಗಸ್ಟ್ ಅಕ್ಟೋಬರ್ ಆರನೇ ತಾರೀಕಿಗೆ ಈ ರಾಷ್ಟ್ರದ ಸುಪ್ರೀಂ ಕೋರ್ಟಿನ ನ್ಯಾಯ ಮುಖ್ಯ ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡ್ತಕ್ಕಂಥ ಒಂದು ಪ್ರಕಾರ ಏನಾಗಿದೆ ಅದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಗತಿಗಳು ಎಲ್ಲ ದಲಿತ ಸೈನಿಕರು ಎಲ್ಲ ದಲಿತ ಸಮಾಜಗಳು ಮತ್ತು ಮೇಲ್ವರ್ಗದ ಪ್ರಗತಿ ಪದ ಚಿಂತಕರು ಅನ್ಯಾಯಗಳು ಬಸವನ ಪ್ರತಿಪಾದಕರು ಎಲ್ಲರೂ ಕೂಡ ನಮ್ಮನ್ನು ಬೆಂಬಲಿಸಿದ್ದಾರೆ ದೃಶ್ಯಗಳಲ್ಲಿದೆ ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅದಕ್ಕೆ ಪೂರಕವಾಗಿ ಒಂದು ಸುಪ್ರೀಂ ಕೋರ್ಟ್ ಜಡ್ಜಿನವರ ಮೇಲೆ ಏನು ಪೂರೈಸ್ತಕ್ಕಂಥ ಒಂದು ಅಲ್ಲಿ ಆಗಿದೆ ಇದು ದೇಶಕ್ಕೆ ڏھن ڏندھن ڏھن 1 2 3 4 5 6 7 8 9 10